ಏನು ಗೊತ್ತು ಹೇಳು.
ಬಲೆ ಕೊಬ್ಬಿದೆ ಇವನ್ಗೆ ನೋಡಿ, ಇವ್ರಿಗೂ ಇದೆ. ಏನಿಲ್ಲ ಅಂದ್ರೂ ಬರೋಬ್ಬರಿ 8 ಕೆಜಿ ಮಟನ್ ಇದೆ.
Oh my God.
ಈ ತರ ಮಾಡ್ಬಿಟ್ಟು ಎಡೆಗಿಡಿ.
ಚೂರ್ ಚೆನ್ನಾಗಿದೆ ಅಷ್ಟೇ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Hey guys, welcome back to my channel. ಇವತ್ತು ಮಾಲೆ ಅಮಾವಾಸ್ಯೆ.
ಮಾತಾಡು.
ಹಾಗೆ ಸಚಿನ್ ಬರ್ತಡೇನೂ ಕೂಡ. ಹೋದ ವರ್ಷ ಇದೇ ರೀತಿ ನಾವು ದೇವಸ್ಥಾನಕ್ಕೆ ಬಂದ್ವಿ, ಅವತ್ತು ನನ್ನ ಬರ್ತಡೇ ಇತ್ತು. ಈ ವರ್ಷ ಅವನ ಬರ್ತಡೇ ಇದೆ. ಸೊ ಹಬ್ಬನೂ ಮಾಡಬೇಕು, ಬರ್ತಡೇನೂ ಮಾಡಬೇಕು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ಉಲ್ಟಾ ಇಟ್ಕೊಂಡು ಕ್ಯಾಮ್ರಾನ. ಸ್ನಾನ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿ ನಾವು ಹೊರಟಿದ್ದು ದೇವಸ್ಥಾನಕ್ಕೆ. ಸೊ ಇದು ದೇವಸ್ಥಾನದಲ್ಲಿ ನೀವು ಏನು ನೋಡ್ತೀರಾ ಅದನ್ನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ನೋಡಿ ಗಾಯ್ಸ್, ಚೂರ್ ಚೆನ್ನಾಗಿದೆ ಅಷ್ಟೇ.
ನನ್ನ ಹೆಂಡತಿ.
ನಾನು ತುಂಬ ಚೆನ್ನಾಗಿದ್ದೀನಿ ಚೂರು.
ಇದೇ ನಮ್ಮ ಹಾಸನದ ಫೇಮಸ್ ಉದ್ಭವ ಗಣಪತಿ ದೇವಸ್ಥಾನ.
ಸೊ ಗೈಸ್, ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡಿಸ್ಬೇಕು ಇವಾಗ. ಎಲ್ಲಿ ಯಾರೂ ಇಲ್ಲ, ತುಂಬ ಜನ, ಸ್ವಲ್ಪ ಜನ ಅಷ್ಟೇ ಇರೋದು, ಖಾಲಿ ಇದೆ. ದೇವ್ರ ಹತ್ರ ಬ್ಲೆಸ್ಸಿಂಗ್ಸ್ ತಗೊಂಡು ಹೋಗುವ.
ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ಅವನನ್ನ. ಅದೇನು ಸರ್ಪ್ರೈಸ್ ಏನಲ್ಲ, ಎಲ್ಲರೂ ಮನೇಲಿ ಅದನ್ನು ಮಾಡ್ತಾರೆ. ಅದನ್ನ ನಾನು ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡ್ತೀನಿ. ನಮಗೆ ಬರ್ತಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು. ಸಂಜೆ ಆದರೆ ಮಾಡೋದಕ್ಕಾಗೋದಿಲ್ಲ, ಎಲ್ಲ ಬರ್ತಾರೆ ಮನೆಗೆ ಹಬ್ಬಕ್ಕೆ, ಸೊ ಓಡಾಡ್ಬೇಕಲ್ಲ, ಅದಕ್ಕೋಸ್ಕರ ಸಿಂಪಲ್ ಆಗಿ ಇವಾಗ ಸೆಲೆಬ್ರೇಷನ್ ಮಾಡ್ತಾ ಇದ್ದೀನಿ. ಯಜಮಾನ್ರಿಗೆ ಏನು ಅನಿಸ್ತು ಅಂತ ಕೇಳ್ತೀನಿ.
ಖುಷಿ ಆಯ್ತು. ಪ್ರತಿ ವರ್ಷ ಹೊಸ ಥರ ಇರುತ್ತೆ, ಹೊಸ ಅನುಭವ ಆಗಿರುತ್ತೆ. ಥಿಂಗ್ ಸ್ಪೆಷಲ್. ಇವತ್ತು ಹಬ್ಬ ಬಂದಿದೆ, ಅದೇ ಸ್ಪೆಷಲ್.
ಯಪ್ಪ, ನನಗೆ ಇವ್ರ ಸವಾಸ ಸಾಕಾಗಿದೆ, ನಿನ್ ಸವಾಸ ಸಾಕಾಗಿದೆ. ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ನಾನು.
ನಾವಿಲ್ಲಿ ಕೇಕ್ ತೊಗೊಳಕ್ಕೆ ಬಂದಿದ್ವಿ. ಹಾಗೆ ಸ್ವಲ್ಪ ಏನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ಚಾಕ್ಲೇಟ್ ಬನ್ ತೊಗೊಂಡೆ. ಹಾಗೆ ಪಪ್ಸ್ ತಿನ್ಕೊಂಡು ಕೇಕ್ ತೊಗೊಂಡು ಮನೆಗೆ ಬಂದ್ವಿ. ತುಂಬಾ ಬಿಸಿ ಇತ್ತು ಚಾಕ್ಲೇಟ್ ಬನ್, ಹಾಗೆ ಚೆನ್ನಾಗೂ ಕೂಡ ಇತ್ತು.
ಎಲ್ಲರಿಗೂ ತಟ್ಟತಾ ಬಾ, ಕರೆಕ್ಟಾಗಿ ಎಲ್ಲರಿಗೂ ಚೋತ್ರ ಬರ್ಕೊಂಡು. ನಾನು ತೆಗಿಬೇಡ ಚೈತನ್ಯ ಅಮ್ಮಯ್ಯ.
ಅಯ್ಯೋ ಗೈಸ್, ಟೈಮ್ ಬಂದು 2 ಗಂಟೆ. ಹೊಟ್ಟೆ ಚುರು ಚುರು ಅಂತ ಇದೆ.
ಟೈಮ್ ಬಂದು 2 ಗಂಟೆ ಆದ್ರೆ ಇವಾಗ ಊಟ ಮಾಡ್ತಾ ಇದೀವಿ. ಕೇಕ್ ಕಟ್ ಮಾಡೋಣ ಅಂದ್ರು ನಾವು ಸ್ನಾನ ಮಾಡಿಲ್ಲ ಇನ್ನೀವಿ.
ನೋಡಿ, ಕೇಕ್ ಕಟ್ ಮಾಡಿಸ್ತೀನಿ ಅಂದ್ರೆ ಇನ್ನೂ ಸ್ನಾನ ಮಾಡಿಲ್ಲ. ಲೆಕ್ಕ ಹಾಕ್ತಿದ್ದಾರೆ ಎಷ್ಟು ಜನ ಇದ್ದಾರೆ ಅಂತ.
ಎಲ್ಲರಿಗೂ ಊಟ ಬಡಿಸ್ತಾ ಇದೀವಿ. ಅಡ್ಜಸ್ಟ್ ಮಾಡ್ಕೊಳ್ಳಿ ಇರೋದ್ರಲ್ಲಿ.
ಸಂಜೆ ಚೆನ್ನಾಗಿ ಬಾರ್ಸೋದು ಅಂತ ಅಲ್ವಾ? ಮೊಸರನ್ನ, ಪಲಾವ್, ವಡೆ, ಬೋಂಡ. ಊಟ ಮಾಡಿಬಿಟ್ಟು ಮುಂದಿನ ಕೆಲಸ ನೋಡಬೇಕು.
ಅವನೆಲ್ಲೋದ ಯಾರಿಗೂ ಗೊತ್ತು.
ಇದು ಮಧ್ಯಾಹ್ನದ ಊಟ. ವಡೆ, ಉದ್ದಿನ ವಡೆ, ಬೆಳಗ್ಗೆ ಮಾಡಿದ ಪಲಾವು, ಫ್ರೆಶ್ಶಾಗಿ ಮಾಡಿರೋ ಮೊಸರನ್ನ. ಇಷ್ಟನ್ನು ಇವಾಗ ಊಟ ಮಾಡಬೇಕು. ತುಂಬ ಹೊಟ್ಟೆ ಹಸಿತಿದೆ. ಹ್ಞೂ ಹ್ಞೂ ಬೇಡ ನನಗೆ ಅದು. ಎಸ್ ನೋಡಿ, ಅಲ್ಲಿ ಸ್ನಾನ ಮಾಡಿಲ್ದಿರೋ 3 ಜನ ಅಲ್ಲಿ ಕೂತಿದ್ದಾರೆ. ಸ್ನಾನ ಮಾಡ್ಕೊಂಡಿರೋರು 3 ಜನ ಇಲ್ಲಿ ಕೂತಿದ್ದೀವಿ ಹಿಂಗೆ.
ನೋಡಿ ಗೈಸ್, ಸ್ನಾನ ಮಾಡಿ ನಾವೇ.
ಯಜಮಾನ್ರು ಕೇಕ್ ಕಟ್ ಮಾಡ್ಸೋಣ ಅಂದ್ರೆ ಯಾರು ಇನ್ನೂ ಐನಾರು ಸ್ನಾನ ಮಾಡೇ ಇಲ್ಲ. ನೋಡಿ, ನಾನು ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ ಬರೋಬ್ಬರಿ 8 kg mutton ಇದೆ. ಇದನ್ನ ಇವತ್ತು ಸಾಂಬಾರ್ ಮಾಡಿ ಸಕ್ಕತ್ತಾಗಿರುತ್ತೆ, ತಿನ್ನೋದೇ ಎಲ್ಲರೂ. ಬನ್ನಿ ಇಲ್ಲಿ ತೋರಿಸಿ ಮಟನ್. ಒಳ್ಳೆ ನಾಟಿ ಮಟನ್ ಇದು, ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಇಲ್ಲೊಂದು ನಲ್ಲಿ ಮೂಳೆ ಇದೆ.
ಬೇಗ ಕಟ್ ಮಾಡಿರೋದು ಯಾವ ಪಾತ್ರೆನೇ ಅದಕ್ಕೆ?
ಈಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಸುಮ್ಮನೆ ಹೋಗಿ ಮಾಡು.
ಸೊ ಗೈಸ್, ಇದೇ ನನ್ನ ಕೇಕ್ ತಂದಿರೋದು, ರೆಡ್ ವೆಲ್ವೆಟ್. ಅದ್ರ ಮೇಲೆ ಸಿಂಪಲ್ ಆಗಿ ಹನಿ ಅಂತ ಬರ್ಸಿದ್ದೀನಿ ಅಷ್ಟೇ. ನಮ್ಮ ಯಜಮಾನ್ರು ನೇಮ್ ಬರ್ಸಿದ್ದೀನಿ. ಏಯ್.
ಗೊತ್ತಾಯ್ತಾ?
ಮೊದಲೇ ತಿಂತಾನ ಅಷ್ಟೇ ಗೈಸ್. ಪ್ರೇಕ್ಷಕರು ಕಾತುರದಿಂದ ಕಾದು ಕುಳಿತಿದ್ದಾರೆ.
ಕಾಯ್ತಾ ಇದ್ದಾರೆ, ಏನ್ ಮಾಡೋದು ಕೇಕ್ ತಿನ್ನಕ್ಕೆ? ಕೋಲ್ಡ್ ಕೇಕ್, ಅನಿಲ್ ಕೇಕ್ ಮಾಡ ಆ ಕಡೆ ಇದಾರೆ. ಅಣ್ಣ, ಹ್ಯಾಪಿ ಬರ್ಡೇ ಬೇಗ.
ಹಂಗೆ ಕಾಲ್ ಕನೆಕ್ಟ್ ಆಗೋದು.
ಎಲ್ಲೋ ಬಬ್ಲು ತೆಗ್ದೇನೋ ಕರೆಕ್ಟಾಗಿ ಚೂರಿಂಗೋಗೋ.
ಇಲ್ಲಿ ಕಟ್ ಮಾಡ್ಕೊಳ್ರಮ್ಮ.
ನೀರೇನ್ ಕಂಟಿ?
ಬರ್ತಿದ್ದೀನ ಸಚಿನ ಬಬ್ಲು?
ಗುಂಡು ಕೊಡ್ಬೇಕು.
ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಇದಾರೆ, ಮಾವ ಬಾಮ ಇದ್ನ. ಮಾವ ಅಳಿಯ ಮ್ಯಾಚಿಂಗ್ ಮ್ಯಾಚಿಂಗ್. ಅದನ್ನ ಡಿಲೀಟ್ ಮಾಡಿ. ಫೋಟೋ ಹಿಂಗ್ ಕ್ಲಿಕ್ ಮಾಡ್ದ.
A few moments later.
ನಾನು ಎಡೆ ಇಡೋದಕ್ಕೆ ಡಿಸೈನ್ ಮಾಡ್ತಾ ಇದ್ದೀನಿ. ಆ್ಯಪಲ್ನ ಡಿಸೈನ್ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಹೆಂಗೆ ಗೊತ್ತಾ? ಈ ಥರ ಮಾಡಿದ್ರೆ ಬಂದವರು ಚೆನ್ನಾಗಿದೆ ಅಂತ ತಿನ್ಕೊಂಡು ಹೋಗ್ತಾರಂತೆ. ಅದಕ್ಕೆ ಈ ಥರ ಮಾಡ್ತಾ ಇರೋದು ನಾನು. ಇದು ಎಲ್ರಿಗೂ ಬರಲ್ಲ. ತುಂಬ ಯೂನಿಕ್ ಪರ್ಸನ್ಸ್, ಆಮೇಲೆ ಟ್ಯಾಲೆಂಟ್ ಇರೋ ಪರ್ಸನ್ಸ್ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಬರೋದಿಲ್ಲ. ನಿಮ್ಗೇನಾದರೂ ಈ ಥರ ಮಾಡಿ ಇಡಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು, ಹೆಂಗೆ ಕಟ್ ಮಾಡೋದು ಅಂತ. ನೋಡಿ, ಕಾಣಿಸ್ತಾ? ಈ ಥರ ಮಾಡಿಬಿಟ್ಟು ಎಡೆಗಿಡಿ. ಎಡೆ ಇಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಹಿಂಗೆ ತಗೊಳ್ಬೇಕಿತ್ತು ಅನ್ಸುತ್ತೆ ಸ್ವಾಮಿ. ಓಡಾಡಕ್ಕೆ ನಿಮಿಷ ಆಗತ್ತಿಲ್ಲಿ ಮಗ.
ಬೈಸ್ತೆ ಅಲ್ವಾ ನನಗೆ?
ಏಯ್, ಗೊತ್ತಲ್ಲ.
ಏನ್ ಗೊತ್ತು ಹೇಳು.
ಒಂದೇ ಏಟ ಎರಡೇ ಗುಣ.
ಬೈದಲ್ಲ, ಬೈಸ್ತಲ್ಲ ಬಿಡು.
ಹೆಂಗ ಆಡ್ತಾನೆ ಅಂದ್ರೆ ಬಲೆ ಕೊಬ್ಬಿದೆ ಇವನ್ಗೆ.
ಹೌದು.
ನಮ್ಮ ಅತ್ತೆ ಡೈಲಾಗ್ ಕೇಳ್ಬೇಕು ನೀವು. ಮದುವೆ ಆಗಿ ಇಷ್ಟು ವರ್ಷ ಅದನ್ನು ಒಂದೇ ರಾಗ.
ಸೊ ಗೈಸ್, ನಮ್ಮನೆ ಪಿತೃಪಕ್ಷ ಈ ಥರ ಇತ್ತು. ನಿಮ್ಮ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.